ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಹಿಂದೂನ ಅಂತ ಕೇಳಿ ಉಗ್ರರು ಅಟ್ಟಹಾಸವನ್ನ ಮೆರೆದಿದ್ದು ದೇಶದ ಸಮಸ್ತ ಹಿಂದೂ ನಾಯಕರನ್ನ ರೊಚ್ಚಿಗೆಬ್ಬಿಸಿದೆ. 26 ಮಂದಿ ಗಂಡಸರನ್ನ ಕೊಂದು ನಾಲ್ವರು ಉಗ್ರರು ತಲೆಮರೆಸಿಕೊಂಡಿದ್ದಾರೆ. ಅವರನ್ನ ಅಟ್ಟಾಡಿಸಿ ಹಿಡಿದು ಕೊಂದು ಹಾಕೋಕೆ ಭಾರತೀಯ ಸೈನ್ಯ ಹುಡುಕಾಟವನ್ನು ನಡೆಸ್ತಾ ಇದೆ. ಇದರ ಜೊತೆಗೆ ಪಾಕಿಸ್ತಾನದ ವಿರುದ್ಧ ಪ್ರಧಾನಿ ನರೇಂದ್ರ ಮೋದಿ ಕಠಿಣ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಭಾರತದಲ್ಲಿರುವ ಪಾಕಿಸ್ತಾನಿಗಳು ವಾಪಸ್ ಹೋಗಬೇಕು, ಸಿಂಧೂ ನದಿ ಹಂಚಿಕೆ ಒಪ್ಪಂದಕ್ಕೆ ನಿರ್ಬಂಧ, ವಾಘಾ ಬಾರ್ಡರ್ ಸಂಪೂರ್ಣ ಬಂದ್, ಹೀಗೆ ಪಾಕಿಸ್ತಾನದ ಜೊತೆ ಇದ್ದ ಸ್ವಲ್ಪ ಸಂಬಂಧವನ್ನು ಕಿತ್ತೊಗೆಯಲಾಗಿದೆ. ಈ ಮಧ್ಯೆ ಬಿಜೆಪಿಯ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ರೊಚ್ಚಿಗೆದ್ದಿದ್ದಾರೆ. ಮೊದಲೇ ದೇಶದ್ರೋಹಿ ಮುಸ್ಲಿಮರನ್ನ ಕಂಡ್ರೆ ಕೊತ ಕೊತ ಕುದಿತಾ ಇದ್ದ ಯತ್ನಾಳ್ ಈಗ ಮೋದಿ ನಿರ್ಧಾರ ಮೆಚ್ಚಿಕೊಂಡಿದ್ದಾರೆ. ಭಾರತದಲ್ಲಿರೋ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನದಲ್ಲಿರೋ ಕೊನೆಯ ಹಿಂದೂ ಭಾರತಕ್ಕೆ ಬರಬೇಕು. ಮುಸ್ಲಿಮರು ನಮ್ಮ ಜೊತೆ ದೇಶದಲ್ಲಿ ಇರೋ ತನಕ ನಮ್ಮ ದೇಶಕ್ಕೆ ಶಾಂತಿ ಇಲ್ಲ. ಹುಚ್ಚ ರಾಹುಲ್ ಗಾಂಧಿ, ಸಿದ್ದರಾಮಯ್ಯನಂತವರು ದೇಶದ ನೇತೃತ್ವ ವಹಿಸಿದ್ರೆ ಹಿಂದೂಗಳಿಗೆ ಭವಿಷ್ಯ ಇಲ್ಲ. ಕೆಲ ಬ್ರೋಕರ್ ಹಿಂದೂ ಸ್ವಾಮಿಗಳು ಇಸ್ಲಾಂ ಶಾಂತಿ ಧರ್ಮ ಅಂತ ಹೇಳ್ತಾರೆ. ಹಿಂದುವಿನ ಅಂಡರ್ವೇರ್ ಬಿಚ್ಚಿ ಗುಂಡಿಟ್ಟು ಹೊಡೆದಿದ್ದಾರೆ. ಸಿದ್ದರಾಮಯ್ಯ ಮುಸಲ್ಮಾನರಿಗೆ 4% ಮೀಸಲಾತಿ ಕೊಟ್ಟಿದ್ದಾರೆ. ಅದನ್ನೇ ಹಾಲುಮತ ವಾಲ್ಮೀಕಿ ಸಮಾಜಕ್ಕೆ ಯಾಕೆ ಕೊಟ್ಟಿಲ್ಲ ಅಂತ ಹಿಗ್ಗಾ ಮುಗ್ಗಾ ಕ್ಲಾಸ್ ತೆಗೆದುಕೊಂಡ್ರು.
ಭಾರತ ವಿಭಜನೆ ಆಗ್ಬೇಕಾದ್ರೆ ಭಾರತದಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನದಲ್ಲಿರುವ ಕೊನೆಯ ಹಿಂದೂ ಭಾರತಕ್ಕೆ ಬರಬೇಕು. ಅವಾಗ ಭಾರತದ ವಿಭಜನೆ ಆಗ್ಬೇಕಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಭವಿಷ್ಯ ಹೇಳಿದ್ರು 1942. ಈ ಮುಸ್ಲಿಂ ಇವರು ಜನ ಈ ದೇಶನಾಗ ಇರುತ್ತಾನೆ, ನಮ್ಮ ದೇಶಕ್ಕೆ ಶಾಂತಿ ಇಲ್ಲ, ಇವರು ದೇಶ ಭಕ್ತಿ ಇಲ್ಲ. ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಇಸ್ಲಾಮದಲ್ಲಿ ಮತ್ತೊಬ್ಬ ಧರ್ಮದವ್ರನ್ನ ಸಹೋದರ ತಿಳ್ಕೊಂತ ಆ ಕುರಾಣದಾಗೆ ಬರೋದಿಲ್ಲ, ಮತ್ತು ಅವರು ಎಲ್ಲ ಕಾಫಿರ್ ಇರ್ತಾರೆ ನಮ್ಮ. ಹಿಂಗಿದ್ದಾಗ ಈ ಹೋರಾಟ ಇವತ್ತೇನಾರೇ ಈ 10 ವರ್ಷನಾಗ ಇವತ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ಯಾರ ಅಂತ ಹೇಳಿ ಇನ್ನೂ ಸುರಕ್ಷಿತವಾಗಿ ನಾವು ಹಿಂದೂಗಳಿದೀವಿ. ಇಲ್ಲಾಂದ್ರೆ ಇದೇ ಹುಚ್ಚ ರಾಹುಲ್ ಗಾಂಧಿ ಅಂತ ಸಿದ್ದರಾಮಯ್ಯ ಅಂತವ್ರು ಏನಾದರೂ ಈ ದೇಶದ ನೇತೃತ್ವ ತಗೊಂಡ್ರೆ ಹಿಂದೂಗಳು ಭವಿಷ್ಯನೇ ಇಲ್ಲ, ಹಿಂದೂಗಳ ಸರ್ವನಾಶ ಆಗ್ತದೆ. ಕೆಲವೊಂದು ಸ್ವಾಮಿಗಳು ಅದಾರ, ಒಂದು ಇಬ್ಬರು ಮೂರು ಮಂದಿ ಬ್ರೋಕರ್ ಸ್ವಾಮಿಗಳು ಇಲ್ಲಿ ಏನು ಹೇಳ್ತಾರೆ, ಇಸ್ಲಾಂ ಶಾಂತಿ ಧರ್ಮ, ಇಸ್ಲಾಂ ಮತ್ತು ಲಿಂಗಾಯತು ಸಮಾನವಾದಂಥ ವಿಚಾರವೇ. ಇವತ್ತು ಬೊಗಳಬೇಕಲ್ಲ ಅವರು, ಶಾಂತಿ ಧರ್ಮ ಇವತ್ತು ಏನು ಮಾಡ್ಲಾಕತ್ತದ? ಹಿಂದೂಗಳು ಯಾರು ಅದಾರ ಅನ್ನೋಂಥ ನೋಡಿ ಟಾರ್ಗೆಟ್ ಇಟ್ಟು ಹೊಡಿಲಾಕತ್ತಾರೆ. ಅಷ್ಟೇ ಅಲ್ಲ, ಅವ್ರ ಅಂಡರ್ವೇರ್ ಬಿಚ್ಚಿ ನೋಡಿ ಯಾವೊಂದು ಸುಂತಿಯಾಗೆಲ್ಲ ಅವನು ಹೊಡಿತಾ ಇದ್ದಾರೆ. ಎಲ್ಲಿ ಹೋಯ್ತಪ್ಪ ನಿಮ್ಮ ಇಸ್ಲಾಂ ಲಿಂಗಾಯತ ಸಮಾನತೆ? ಈ ನಪುಂಸಕ ಜಾತ್ಯತೀತರು ಏನದಾರ, ಅದು BJPಯಲ್ಲಿ ಅದಾರ, ಕಾಂಗ್ರೆಸ್ನಲ್ಲಿ ಅದಾರ, ಎಲ್ಲದರಲ್ಲಿ ಅದಾರ. ಇವೆಲ್ಲ ಇಂಥ ನಪುಂಸಕರು ನೀ ನೇತೃತ್ವ ಕರ್ನಾಟಕ ತೊಗೊಂಡ್ರೆ, ಸಿದ್ದರಾಮಯ್ಯ ನೋಡ್ರಿ ಇವತ್ತು 4% ಅವ್ರಿಗೆ ರಿಸರ್ವೇಷನ್. ಅರೆ ನೀ ಹಾಲು ಮತಕ್ಕೆ ಕೊಡಪ್ಪ, ನೀ ಕೋಳಿ ಸಮಾಜಕ್ಕೆ ಕೊಡು, ನೀವು ವಾಲ್ಮೀಕಿ ಕೊಡು. ಹಾಂ, ಒಂದು ಧರ್ಮದ ಆಧಾರದ ಮೇಲೆ ನೀವು ಮೀಸಲಾತಿ ಕೊಡ್ಲಿಕ್ಕೆ ಬರೋದಿಲ್ಲ. 4% ಕೊಟ್ರಿ ಕಾಂಟ್ರಾಕ್ಟರ್ ಅವ್ರಿಗೆ ಅಂದ್ರಿ, ಅವ್ರನ್ನೆಲ್ಲ ಶ್ರೀಮಂತ ಮಾಡ್ತಾಯಿದ್ರಿ. ಇನ್ನೊಂದು ಕಡೆ ನಿಮ್ಮ ಬಜೆಟ್ನಾಗ ಹೇಳ್ತೀರಿ 25,000 ಮುಸ್ಲಿಂ ಹೆಣ್ಮಕ್ಳನ್ನ ಆತ್ಮರಕ್ಷಣೆ ಟ್ರೈನಿಂಗ್ ಕೊಡ್ತೀವಿ ಅಂತೇಳಿ. ಅಂದ್ರೆ ನೀವು ಅಂಥ ಹೆಣ್ಮಕ್ಳ ಕಡೆಯಿಂದ ನಮ್ಮ ಹೆಣ್ಮಕ್ಳನ್ನ ಹೊಡೆಸ್ಬೇಕತ್ತೀರಾ, ಅವ್ರ ಮೇಲೆ ಅತ್ಯಾಚಾರ ಮಾಡಿಸ್ಬೇಕತ್ತೀರ, ಅವ್ರನ್ನ ಚಿತ್ರಹಿಂಸೆ ಕೊಡ್ಬೇಕತ್ತೀರ. ಇದು ಎಲ್ಲ ನೋಡ್ರಿ ಬರೇ ಓಟಿನ ಆಸೆಗಾಗಿ.
ಮುಸ್ಲಿಂ ಹಾಗೂ ಕಾಂಗ್ರೆಸ್ ನಾಯಕರಿಗೆ ಬೈಯೋದ್ರ ಜೊತೆ ಯತ್ನಾಳ್ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಮೇಲೂ ಮುಗಿಬಿದ್ರು. ಶಿವಮೊಗ್ಗ ಹಿಂದೂ ಹರ್ಷ ಹಾಗೂ ಬೆಂಗಳೂರಿನ ಕೆಜೆಹಳ್ಳಿ, ಡಿಜೆಹಳ್ಳಿ ಗಲಭೆ ಘಟನೆ ನೆನೆದು ಕ್ಲಾಸ್ ತೆಗೆದುಕೊಂಡ್ರು. ಅಯೋಗ್ಯ ನನ್ನ ಮಗನ ಅಪ್ಪ ಸಿಎಂ ಆಗಿದ್ದಾಗ ಶಿವಮೊಗ್ಗದಲ್ಲಿ ಹಿಂದೂ ಕಾರ್ಯಕರ್ತನ ಮೇಲೆ ಚುಂಬನ ಕೊಟ್ಟವರಿಗೆ ಯಾಕೆ ಶೂಟ್ ಮಾಡಲಿಲ್ಲ? ಇಂಥವರ ನಾಯಕತ್ವ ದೇಶದಲ್ಲಿ ನಾಶ ಆಗ್ಬೇಕು ಅಂತ ಮುಸ್ಲಿಮರನ್ನ ಬೈಯೋ ಸಂದರ್ಭದಲ್ಲಿ ಅಪ್ಪ ಮಕ್ಕಳಿಗೆ ತರಾಟೆಯನ್ನು ತೆಗೆದುಕೊಂಡ್ರು.
ಒಬ್ಬ ಮಹಾತ್ಮ ಹೇಳ್ದ BJP, ಒಂದು ವೇಳೆ ನಮ್ಮ ತಂದೆ ಏನಾದರೂ ಮುಖ್ಯಮಂತ್ರಿ ಇದ್ದರೆ ಅಲ್ಲೇನು ಶಿವಮೊಗ್ಗದಾಗ ಚುಂಬನ ಮಾಡೋದಲ್ಲ, ತೆಲಿಗೆ ಬೆಲ್ಲ ಕೊಟ್ಟಲ್ಲ, ಅವನ್ನ ಗುಂಡು ಹಾಕ್ತಿದತ್ತ. ಅಯೋಗ್ಯ ನನ್ನ ಮಗನೇ, ನಿಮ್ಮ ಅಪ್ಪನೇ ಮುಖ್ಯಮಂತ್ರಿ ಇದ್ದಾಗ ಎಷ್ಟು ಚುಮ್ಮನ ಕೊಟ್ಟರೆ ಗುಂಡು ಹಾಕಿದ್ರಪ್ಪ. KG Halli DG ಹಳ್ಳಿ ಒಳಗೆ ಪೊಲೀಸ್ ಸ್ಟೇಷನ್ ಹೋಗ್ರಿ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಲಕ್ಕೆ ಪ್ರಯತ್ನ ಮಾಡಿದ್ರು. ಹುಬ್ಬಳ್ಳಿ ಒಳಗೆ ಏನಾಯ್ತು? ಇವತ್ತು ಹಾವೇರಿ ಒಳಗೆ ಏನಾಗ್ಲಕತ್ತದ? ಹಿಂದೂ ಹೆಣ್ಮಕ್ಳು ಸುರಕ್ಷಿತ ಅದಾರ. ನೀ ಚುಂಬನೆ ಯಾಕೆ, ಚುಂಬನೆ ಯಾವಾಗ ಯಾಕೆ ಗುಂಡು ಹಾಕ್ಲಿಲ್ಲಪ್ಪ? ನಿನ್ನ ಶಿವಮೊಗ್ಗದಾಗನೇ ನೀನು ರಕ್ಷಣೆ ಕೊಡಲಿಲ್ಲ. ಹಿಂದೂ ಒಬ್ಬ ಕಾರ್ಯಕರ್ತ ಸತ್ತ, ಅವನ ಮನೆಗೆ ಹೋಗಲಿಲ್ಲ ನೀವು. ನಾ ಮೊದಲು ಹೋದವ ಅಲ್ಲಿ, ಈಶ್ವರಪ್ಪನವರು ನಾವು ಮೊದಲು ಹೋಗಿ 5 ಲಕ್ಷ ರೂಪಾಯಿ ನಾನು ಕೊಟ್ಟವ ಬಾ ಕುಟುಂಬಕ್ಕೆ. ಪಾಪ ಒಂದು ಇದು ಹೊಲಿಗೆ ಇದನ್ನ ಮ್ಯಾಗ ಜೀವನ ಮಾಡುವಂಥ ಒಂದು ಕುಟುಂಬ, ಒಂದು ಕ್ಷತ್ರಿಯ ಸಮಾಜದ್ದು. ಅಂದಾಗ ನಾವು ಎಲ್ಲಿಗೆ ಹೋಗಿ ನಿಂದಿರ್ತಾ ಇದ್ದೀವಿ? ಬರೇ ಮುಖ್ಯಮಂತ್ರಿ ಆಗ್ಬೇಕು, ಲೂಟಿ ಮಾಡಬೇಕು, ವಿದೇಶನಾಗ ಆಸ್ತಿ ಮಾಡ್ಬೇಕು. ಯಾರಿಗೆ ಆಸ್ತಿ ಮಾಡ್ಲಕತ್ತೀರಿ? ದುಬೈದಾಗ ಆಸ್ತಿ ಮಾಡ್ಲಕತ್ತೀರಿ. ದುಬೈ ಯಾವುದು ಮುಸ್ಲಿಂ ಕಂಟ್ರಿ, ಅಲ್ಲಿ ಆಸ್ತಿ ನಿಮ್ಗೆ ಹೊಳ್ಳಿ ಬರ್ತದ. ಅದೇ ನೀವು ಏನು ಮಾಡಿರಲ್ಲ ಅಕ್ರಮ ಆಸ್ತಿ, ಕರ್ನಾಟಕದಾಗ ಒಂದು ಕೈಗಾರಿಕೆ ಕರೆದು ಸಾವಿರಾರು ಜನರು ಉದ್ಯೋಗ ಸಿಗ್ತಿತ್ತಲ್ಲ.
ಸರ್, ಈಗ ಇತ್ತೀಚೆಗೆ ನಡೆದಂಥ ಘಟನೆಗಳನ್ನು ನೋಡಿದ್ರೆ ಹಿಂದಂಥದ್ದು ನೋಡಿ.
ಇದು 100ಕ್ಕೆ 100 ಆಗಬೇಕು. ಈ ನಾಲಾಯಕ ಜಾತ್ಯತೀತ ಹಿಂದೂಗಳತ್ತೇನು ಅದಾರಲ್ಲ ನಮ್ಮ ಹಿಂದೂ ಸಮಾಜನಾಗ, ಇಂಥ ಅಯೋಗ್ಯ ನನ್ನ ಮಕ್ಕಳನ್ನ ಇನ್ನೆಂದೂ ನಂಬಾರ್ದು ಜನ. ದೇಶದ ದುರಂತ ಇಂಥವ್ರ ನಾಯಕತ್ವ ಈ ದೇಶದಲ್ಲಿ ನಾಶ ಆಗ್ಬೇಕು. ಇಲ್ಲಾಂದರೆ ಹಿಂದೂಗಳಿಗೆ ಭವಿಷ್ಯನೇ ಇಲ್ಲ. ಯಾವ ಹಿಂದೂ ಪರವಾಗಿ ಗಟ್ಟಿಯಾಗಿ ನಾಯಕ ಆಗ್ತಾನೆ ಅವನಿಗೆ ಹಣ ಮಾಡಬೇಕು ಆಸೆಗೆ ಬಿದ್ದರೆ, ಶಿವಮೊಗ್ಗ ಏರ್ಪೋರ್ಟ್ ಯಾರಿಗೆ ಕಾಂಟ್ರಾಕ್ಟ್ ಕೊಟ್ರಿ? ಭಾಳ ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ ಮಕ್ಕಳು. ಒಬ್ಬ ಮುಸ್ಲಿಂ ಕೊಟ್ಟರು. ಎಟ್ಟು ಅಬವ್ 100 ಕೋಟಿ ರೂಪಾಯಿ, 140 ಕೋಟಿ ರೂಪಾಯಿ ಕೊಟ್ಟರು. ಆ 40 ಕೋಟಿ ಯಾರು ತಿಂದರು? ಇವರೇ ಅಯೋಗ್ಯ ನನ್ನ ಮಕ್ಕಳು ಮತ್ತೆ ಹೇಳ್ತಾರೆ.
ಕಾಶ್ಮೀರದ ಪಹಲ್ಗಾಮ್ ದುರಂತ ಇಡೀ ದೇಶವನ್ನೇ ಸಿಡಿದೇಳುವಂತೆ ಮಾಡಿದೆ. ಮೋದಿ ಕೂಡ ಉಗ್ರರನ್ನ ನಾಶ ಮಾಡೇ ಮಾಡ್ತೀವಿ ಅಂತ ಶಪಥ ಮಾಡಿದ್ದಾರೆ. ಪಾಕಿಸ್ತಾನದ ಮೇಲೆ ಈಗ ರಾಜತಾಂತ್ರಿಕ ಯುದ್ಧವನ್ನ ಶುರು ಮಾಡಿದ್ದು, ಮುಂದೆ ದೊಡ್ಡ ಸಮರಕ್ಕೆ ಈಗಲೇ ಕೌಂಟ್ ಡೌನ್ ಶುರುವಾಗಿದೆ.